ರಕ್ಷಾಬಂಧನವು ಸಹೋದರ ಮತ್ತು ಸಹೋದರಿಯ ನಡುವಿನ ಪ್ರೀತಿ, ವಿಶ್ವಾಸ ಮತ್ತು ರಕ್ಷಣೆಯ ಪವಿತ್ರ ಬಂಧವನ್ನು ಆಚರಿಸುವ ಒಂದು ವಿಶೇಷ ಹಬ್ಬ. ಇದು ಕೇವಲ ಒಂದು ಹಬ್ಬವಲ್ಲ, ಬದಲಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿರುವ ಒಂದು ಭಾವನಾತ್ಮಕ ಸಂಬಂಧದ ಸಂಕೇತವಾಗಿದೆ. ಇದನ್ನು ಶ್ರಾವಣ ಮಾಸದ ಹುಣ್ಣಿಮೆಯಂದು ವಿಶ್ವಾದ್ಯಂತ ಹಿಂದೂಗಳು ಸಂಭ್ರಮದಿಂದ ಆಚರಿಸುತ್ತಾರೆ. ರಕ್ಷಾಬಂಧನದ ಇತಿಹಾಸ ಮತ್ತು ಮಹತ್ವ. ರಕ್ಷಾಬಂಧನದ ಆಚರಣೆಗೆ ಹಲವಾರು ಪೌರಾಣಿಕ ಕಥೆಗಳಿವೆ. ಅವುಗಳಲ್ಲಿ ಕೆಲವು ಮುಖ್ಯ ಕಥೆಗಳು ಹೀಗಿವೆ. ಇಂದ್ರ ಮತ್ತು ಇಂದ್ರಾಣಿ. ದೇವತೆಗಳ ರಾಜನಾದ ಇಂದ್ರನು ಯುದ್ಧದಲ್ಲಿ ರಾಕ್ಷಸರಿಂದ ಸೋತಾಗ ಅವನ ಹೆಂಡತಿಯಾದ ಇಂದ್ರಾಣಿ ತಪಸ್ಸಿನ ಮೂಲಕ ಶಕ್ತಿಶಾಲಿಯಾದ ರಕ್ಷಾಸೂತ್ರವನ್ನು ಸಿದ್ಧಪಡಿಸಿ ಅವನ ಕೈಗೆ ಕಟ್ಟುತ್ತಾಳೆ. ಈ ರಕ್ಷಾಸೂತ್ರದ ಪ್ರಭಾವದಿಂದ ಇಂದ್ರನು ಯುದ್ಧದಲ್ಲಿ ಜಯಶಾಲಿಯಾಗುತ್ತಾನೆ. ಇಲ್ಲಿಂದಲೇ ರಕ್ಷಣೆಯ ಬಂಧನ ಆರಂಭವಾಯಿತು ಎಂದು ನಂಬಲಾಗಿದೆ. ದ್ರೌಪದಿ ಮತ್ತು ಶ್ರೀಕೃಷ್ಣ. ಮಹಾಭಾರತದಲ್ಲಿ ಶ್ರೀಕೃಷ್ಣನ ಬೆರಳಿಗೆ ಗಾಯವಾದಾಗ ದ್ರೌಪದಿ ತನ್ನ ಸೀರೆಯ ತುಂಡನ್ನು ಹರಿದು ಅವನ ಬೆರಳಿಗೆ ಕಟ್ಟುತ್ತಾಳೆ. ಇದನ್ನು ಕಂಡ ಶ್ರೀಕೃಷ್ಣನು ಆಕೆಯನ್ನು ರಕ್ಷಿಸುವ ಭರವಸೆ ನೀಡುತ್ತಾನೆ. ಮುಂದಿನ ದಿನಗಳಲ್ಲಿ ದ್ರೌಪದಿಯ ಮಾನಭಂಗವಾದಾಗ ಆಕೆಯನ್ನು ಶ್ರೀಕೃಷ್ಣನು ರಕ್ಷಿಸುತ್ತಾನೆ. ಇದು ಸಹೋದರ ಸಹೋದರಿಯರ ಪವಿತ್ರ ಬಂಧವನ್ನು ಬಿಂಬಿಸುತ್ತದೆ. ಯಮ ಮತ್ತು ಯಮುನಾ. ಯಮುನಾ ನದಿಯು ತನ್ನ ಸಹೋದರ ಯಮನಿಗೆ ರಾಖಿ ಕಟ್ಟಿದಳು ಎಂದು ಇನ್ನೊಂದು ಕಥೆ ಹೇಳುತ್ತದೆ. ಯಮನು ತನ್ನ ಸಹೋದರಿಗೆ ಮರಣತ್ವದಿಂದ ಮುಕ್ತಿ ನೀಡುವುದಾಗಿ ವಾಗ್ದಾನ ಮಾಡುತ್ತಾನೆ. ಆಚಾರ ವಿಚಾರಗಳು ಮತ್ತು ಸಂಪ್ರದಾಯಗಳು. ರಕ್ಷಾಬಂಧನವನ್ನು ಆಚರಿಸುವ ರೀತಿ ಪ್ರತಿ ಪ್ರದೇಶದಲ್ಲೂ ಸ್ವಲ್ಪ ಭಿನ್ನವಾಗಿದ್ದರೂ ಮೂಲಭೂತ ಆಶಯ ಒಂದೇ. 1. ಸಿದ್ಧತೆ. ಹಬ್ಬದ ಕೆಲವು ದಿನಗಳ ಮೊದಲೇ ಸಹೋದರಿಯರು ತಮ್ಮ ಸಹೋದರರಿಗಾಗಿ ಸುಂದರವಾದ ರಾಖಿಗಳನ್ನು, ರೇಷ್ಮೆ ದಾರ ಅಥವಾ ಪವಿತ್ರ ದಾರ ಖರೀದಿಸುತ್ತಾರೆ. ಜೊತೆಗೆ ಆರತಿ ಮಾಡಲು ಒಂದು ತಟ್ಟೆ, ಥಾಲಿ ಸಿದ್ಧಪಡಿಸಿ ಅದರಲ್ಲಿ ಅಕ್ಷತೆ, ಕುಂಕುಮ, ಸಿಹಿ ತಿಂಡಿ ಮತ್ತು ಹಣ ಇಡುತ್ತಾರೆ. 2. ರಾಖಿ ಕಟ್ಟುವ ವಿಧಾನ. ಹಬ್ಬದ ದಿನ ಸಹೋದರಿಯರು ಸಹೋದರನ ಹಣೆಗೆ ತಿಲಕ ಇಟ್ಟು ಆರತಿ ಮಾಡಿ ಅವನ ಕೈಗೆ ರಾಖಿಯನ್ನು ಕಟ್ಟುತ್ತಾರೆ. ನಂತರ ಅವನಿಗೆ ಸಿಹಿ ತಿನ್ನಿಸುತ್ತಾರೆ. 3. ಪ್ರತಿಜ್ಞೆ ಮತ್ತು ಉಡುಗೊರೆ. ರಾಖಿ ಕಟ್ಟಿದ ನಂತರ ಸಹೋದರನು ತನ್ನ ಸಹೋದರಿಯನ್ನು ಜೀವನ ಪರ್ಯಂತ ರಕ್ಷಿಸುವ ಭರವಸೆ ನೀಡುತ್ತಾನೆ. ಇದಕ್ಕೆ ಪ್ರತಿಯಾಗಿ ಸಹೋದರಿಗೆ ಉಡುಗೊರೆಗಳು ಅಥವಾ ಹಣವನ್ನು ನೀಡುತ್ತಾನೆ. ಪ್ರಾದೇಶಿಕ ವ್ಯತ್ಯಾಸಗಳು. ಮಹಾರಾಷ್ಟ್ರ ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಈ ಹಬ್ಬವನ್ನು ತೆಂಗಿನಕಾಯಿ ಹುಣ್ಣಿಮೆ ಎಂದು ಕರೆಯುತ್ತಾರೆ. ಇಲ್ಲಿ ಮೀನುಗಾರ ಸಮುದಾಯದವರು ಸಮುದ್ರಕ್ಕೆ ತೆಂಗಿನಕಾಯಿ ಅರ್ಪಿಸಿ ದೇವರನ್ನು ಪ್ರಾರ್ಥಿಸುತ್ತಾರೆ. ಗುಜರಾತ್ನಲ್ಲಿ ಇಲ್ಲಿ ಮಹಿಳೆಯರು ಮೊದಲು ಶಿವಲಿಂಗವನ್ನು ಪೂಜಿಸಿ ನಂತರ ತಮ್ಮ ಸಹೋದರರಿಗೆ ರಾಖಿ ಕಟ್ಟುತ್ತಾರೆ. ತಮಿಳುನಾಡು ಮತ್ತು ಕೇರಳದಲ್ಲಿ ಇಲ್ಲಿ ರಕ್ಷಾಬಂಧನವನ್ನು ಅವನಿ ಅವಿಟ್ಟಂ ಎಂದು ಕರೆಯುತ್ತಾರೆ. ಈ ದಿನ ಪುರುಷರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ ಹೊಸ ಯಜ್ಞೋಪವೀತ, ಜನಿವಾರ ಧರಿಸುತ್ತಾರೆ. ರಕ್ಷಾಬಂಧನವು ಕೇವಲ ಸಹೋದರ ಮತ್ತು ಸಹೋದರಿಯರ ಹಬ್ಬವಾಗಿರದೆ ಸ್ನೇಹ ಸಂಬಂಧವನ್ನು, ಗುರು ಶಿಷ್ಯರ ಸಂಬಂಧವನ್ನು ಮತ್ತು ಸಮಾಜದಲ್ಲಿ ರಕ್ಷಣಾ ಭಾವವನ್ನು ಗಟ್ಟಿಗೊಳಿಸುವ ಹಬ್ಬವಾಗಿದೆ. ಇದು ಪ್ರೀತಿ, ಭರವಸೆ ಮತ್ತು ಬಾಂಧವ್ಯಗಳ ಮಹತ್ವವನ್ನು ಸಾರುತ್ತದೆ.